ಸ್ಕೂಲ್ನಲ್ಲಿ ನಾನು SSLC third class, PUCನಲ್ಲೂ third class, ಡಿಗ್ರಿನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಅದು ಅದೇ, ಎಷ್ಟು ಸಲ ಅಂತ ಹೇಳ್ಕೊಳ್ಳಿ ನಾನು. LLBನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಅದು ಥರ್ಡ್ ಕ್ಲಾಸೇ. ಯಾವುದು ಕೆಲಸ ಸಿಕ್ಕಲಿಲ್ಲ, MAನಲ್ಲಿ ಸೀಟ್ ಸಿಕ್ಕಲಿಲ್ಲ, ಇವನ್ ಕೆಲಸನೂ ಇಲ್ಲ ಏನೋ ಇಲ್ಲ ಅಂತ, ವರಮಾನ ಇಲ್ಲ ಅಂತೇಳಿ ಹೆಣ್ಣು ಕೊಡಲಿಲ್ಲ ಯಾರು. ಆಗ ಸುಮ್ಮನೆ ಇರೋದೇನು ಅಂತೇಳಿ ಕರಿ ಕೋಟ್ ಹಾಕ್ಕೊಂಡು ಲಾಯರ್ ಆದ. ಯಾಕೆಂದರೆ ಲಾಯರ್ ಪ್ರೊಫೆಷನ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಇರಲಿಲ್ಲ. ಒಂದು ವೇಳೆ ಅದು ಇದ್ದಿದ್ರೆ ಬಹುಶಃ ಫೇಲ್ ಆಗಿಬಿಡ್ತಿದ್ನೋ ಏನೋ. ಕಷ್ಟಪಟ್ಟು ಕೆಲಸ ಮಾಡಿದ್ವಿ. ಸೀನಿಯರ್ ಹತ್ರ ಬಯಸ್ಕೊಂಡೆ, ಆಪೋಸಿಟ್ ಲಾಯರ್ ಹತ್ರ ಬಯಸ್ಕೊಂಡೆ, ಕಕ್ಷಿಗಾರರ ಹತ್ರ ಬಯಸ್ಕೊಂಡೆ, ಜಡ್ಜ್ ಹತ್ರ ಬಯಸ್ಕೊಂಡೆ. ಈ ರೀತಿ ಬಯಸ್ಕೊಂಡು ಬಯಸ್ಕೊಂಡು ಕೆಲಸ ಮಾಡಿದ್ದಕ್ಕೆ ಇವನು ಕೆಲಸಗಾರ ಅಂತೇಳಿ ಇಡೀ ರಾಜ್ಯದಿಂದ ನನಗೆ ಕೆಲಸ ಬಂತು, ಹೊರ ರಾಜ್ಯಗಳಿಂದ ಕೆಲಸ ಬಂತು. ಹೆಚ್ಚು ಕೆಲಸ ಬಂದಾಗ ಕಿಸೆಗೂ ಹೆಚ್ಚು ಹಣ ಬಂತು. ಆಗ ಹೈಕೋರ್ಟ್ನವ್ರು ನನ್ನ ಕಡೆ ನೋಡಿದ್ರು, ಇವನ ಹತ್ರ ಕೇಸು ಇದೆ, ಜೋಬ್ ತುಂಬ ಹಣನೂ ಇದೆ ಅಂತಾರೆ, ಬಾರೋ ಮಗ ನೀನು ಅಂತೇಳಿ ನನ್ನ ಹೈಕೋರ್ಟ್ ಜಡ್ಜ್ ಮಾಡಿದ್ರು. ಈಗ ಹೇಳಿ, ನಾನು third class first class? Marks card is not the yardstick to measure the talent of a student.